ಇತ್ತೀಚಿನ ದಿನಗಳಲ್ಲಿ ಕ್ರೌರ್ಯಗಳು ಹೆಚ್ಚಾಗ್ತಾ ಇದೆ. ಮನುಷ್ಯನಲ್ಲಿ ಆ ಒಂದು ಕ್ರೌರ್ಯತನ, ಮೃಗತನ ಹೆಚ್ಚಾಗ್ತಾ ಇರೋದಕ್ಕೇನೆ ಪ್ರತಿನಿತ್ಯವೂ ಒಂದಲ್ಲ ಒಂದು ಕಡೆ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಗಂಡನೇ ಹೆಂಡತಿಯನ್ನ ಕೊಲೆ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತವೆ. ಅಂತಹದ್ದೇ ಒಂದು ನವೆಂಬರ್ 14ರಂದು ಆನೇಕಲ್ ತಾಲೂಕಿನ ಸರ್ಜಾಪುರದ ಶಂಬಯ್ಯ ಕಾಲೋನಿಯಲ್ಲಿ ಇಲ್ಲಿ ಓರ್ವ ಮಹಿಳೆಯನ್ನ ಚರಂಡಿಯಲ್ಲಿ ನಗ್ನಾವಸ್ಥೆಯಲ್ಲಿ ಕೈಕಾಲು ಕಟ್ಟಾಕಿ ಭೀಕರವಾಗಿ ಕೊಲೆ ಮಾಡಿದ್ದೇನೆ. ಆ ಒಂದು ಶವ ಕೊಳತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಇದು ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಮತ್ತು ಆ ಒಂದು ಕ್ರೈಮ್ ತಂಡಕ್ಕೆ ಒಂದು ಸವಾಲಾಗಿತ್ತು ಈ ಒಂದು ಪ್ರಕರಣ. ಇದೀಗ ಆ ಒಂದು ಪ್ರಕರಣವನ್ನ ಸರ್ಜಾಪುರದ ಇನ್ಸ್ಪೆಕ್ಟರ್ ನವೀನ್ ಮತ್ತು ಅವರ ತಂಡ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಆ ಕೊಲೆ ಆರೋಪಿಯನ್ನ ತಂದು ಇಂದು ಸ್ಥಳದ ಮಾಜರನ್ನ ನಡೆಸಿದ್ದಾರೆ. ಮತ್ತು ಯಾಕಾಗಿ ಕೊಲೆ ಆಯ್ತು ಅಂತಂದ್ರೆ ನೀವು ಆ ವಿಷಯವನ್ನ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಮತ್ತು ಯಾಕೆ ಕೊಲೆ ಮಾಡ್ದ ಅಂತಂದ್ರೆ ಆ ಪಾಪಿ ನಿಷ್ಕರುಣಿ ಗಂಡ ಈಗಾಗಲೇ ಒಂದು ಮದುವೆ ಆಗಿತ್ತು, 4 ಮಕ್ಕಳಿತ್ತು. ಮೊದಲನೇ ಹೆಂಡತಿ ಮೃತಪಟ್ಟಿದ್ಲು. ಎರಡನೇ ಮದುವೆ ಆಗಿದ್ದ ಈಕೆ ರುಬೀನಾ ಕೌತುನ್ ಎಂಬಾತ ಈ ಮಹಿಳೆ 21 ವರ್ಷಕ್ಕೆಲೆ 4 ಮಕ್ಕಳಿಗೆ ಜನ್ಮ ನೀಡಿದ್ಲು. 3 ತಿಂಗಳ ಹಸುಗೂಸೊಂದಿದೆ. ಆ ಬಾಣಂತಿಯನ್ನೇ ಬರ್ಬರವಾಗಿ ಹತ್ಯೆ ಮಾಡಿ ಚರಂಡಿಯಲ್ಲಿ ಎಸೆದಿದ್ದ. ಆ ನಂತರ ಅಲ್ಲಿಂದ ಪರಾರಿಯಾಗಿದ್ದ. ಈ ಒಂದು ಪ್ರಕರಣದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬಾ ಒಮ್ಮೆ. ಇವರು ವಿಟ್ನೆಸ್ ಬೇಕಿತ್ತಾ? ವಿಟ್ನೆಸ್ ಏನೋ ಬೇಕಾ?
ಹಾಂ, ಬೇಕು.
ಗಣೇಶ್ ದೇವತೆಗಾರ ತಗೊಂಡಿದ್ದೀರಾ? ಗಣೇಶ್ ಹಾಕೊಳ್ಳೋಣ. ಮನೆ ಓನರ್ ನಡೀತಲ್ಲ ಸರ್?
ಆಗುತ್ತೆ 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 ಆಗುತ್ತೆ. ಇರಮ್ ಇರಮ್ ಇರಮ್, ಅವರು ಬರಲಿ, ಅವರು ಬರಲಿ ಇರು, ಪಂಚಾಯತ್ ಬರಲಿ ಇರು, ಪಂಚಾಯತ್ ಬರಲಿ ಇರು.
ಗಣೇಶ್ ಕರೀರಿ. ಯಾವ?
ಅವ್ರು ಅಲ್ಲಿಂದ ಕರ್ಕೊಂಡು ಅವ್ರನ್ನ ಪಂಚಾಯತ್ನ.
ಮನೆ ಓನರ್ ಇವರೊಬ್ರು ಅವರೊಬ್ರು ಸಾಕು.
ಹೌದು, ನವೆಂಬರ್ 14 ಸರ್ಜಾಪುರದ ಈ ಒಂದು ಶಂಬಯ್ಯ ಕಾಲೋನಿಯಲ್ಲಿ ಕೊಳತ ಸ್ಥಿತಿಯಲ್ಲಿ ಒಂದು ಮಹಿಳೆಯ ಶವ ಪತ್ತೆಯಾಗಿತ್ತು. ಇದು ಯಾರೋ ಎಲ್ಲೋ ಕೊಲೆ ಮಾಡಿ ತಂದು ಇಲ್ಲಿ ಹಾಕಿ ಹೋಗಿರಬಹುದು ಅಂತೇಳಿ ಪೊಲೀಸ್ನವರು ಈ ಒಂದು ಪ್ರಕರಣವನ್ನ ಭೇದಿಸೋದಕ್ಕೆ ಹರಸಾಹಸವನ್ನ ಪಟ್ರು. ರುಬೀನಾ ಕೌತುನ್ ಎನ್ನುವಂತ ಬಿಹಾರ ಮೂಲದ ಈ ಮಹಿಳೆ ಈ ಮೊಹಮ್ಮದ್ ನಸೀಮ್ ಎಂಬಾತನನ್ನ ಮದುವೆಯಾಗಿದ್ಲು. ಆಗಾಗ್ಲೇ ಅವನಿಗೆ ಒಂದು ಮದುವೆ ಆಗಿತ್ತು. ಇದು ಎರಡನೆಯ ಹೆಂಡತಿ. ಮದುವೆಯಾಗಿ ಬಂದು ಇಬ್ರು ಕೂಡ ಇಲ್ಲೇ ನೆಲೆಸಿದ್ರು. ಈ ಮೊಹಮ್ಮದ್ಗೆ ಹೆಂಡತಿಯ ಮೇಲೆ ಅನುಮಾನ ಬಂದು ಹೆಂಡತಿಯನ್ನ ಮಕ್ಕಳು ಮಲಗಿದ ನಂತರ ಬರ್ಬರವಾಗಿ ಹತ್ಯೆ ಮಾಡಿ ಕೇಬಲ್ ವೈರ್ನಿಂದ ದೇಹವನ್ನ ಕಟ್ಟಾಕಿ ನಗ್ನ ಸ್ಥಿತಿಯಲ್ಲಿ ತನ್ನ ಮನೆ ಮುಂದೆಯೇ ಇದ್ದಂತ ಚರಂಡಿಯಲ್ಲಿ ಎಸೆದಿದ್ದ. ಪೊಲೀಸ್ನವರು ಅನುಮಾನದ ಮೇಲೆ ಆ ಪ್ರಕರಣ ನಡೆದ ನಂತರ ಇವನನ್ನ ತಂದು ವಿಚಾರಣೆಗೆ ಒಳಪಡಿಸಿದ್ರೆ ಇವನ ಹೆಂಡತಿ ಕಾಣಿಸ್ತಿಲ್ಲ ಅಂತೇಳಿ ಅಕ್ಕಪಕ್ಕದವ್ರನ್ನ ಕೇಳಿದ್ರೆ ಇವನು ಅದಕ್ಕೆ ಕತೆ ಕಟ್ಟಿದ್ದ, ನನ್ನ ಹೆಂಡತಿ ಬಿಹಾರಕ್ಕೆ ಹೋಗಿದ್ದಾಳೆ, ಅಲ್ಲೇ ಇದ್ದಾಳೆ ಅಂತೇಳಿ. ಪೊಲೀಸ್ನವ್ರಿಗೆ ಒಂದಷ್ಟು ಅನುಮಾನ ಇತ್ತು. ಕಳೆದ ವಾರವಷ್ಟೇ ಪೊಲೀಸ್ನವರು ನೀನು ಹೆಂಡತಿಯನ್ನ ತವರು ಮನೆಗೆ ಕಳಿಸಿದ್ದೆ ಆದ್ರೆ ಅವರ ದೂರವಾಣಿ ಸಂಖ್ಯೆ ಕೊಡು ಅಂತೇಳಿ ಆ ಮನೆಯವರಿಗೆ ಕೇಳಿದಾಗ ಅಲ್ಲಿಗೆ ಬಂದಿಲ್ಲ ಅಂತೇಳಿ ಪೊಲೀಸ್ನವ್ರಿಗೆ ಸ್ಪಷ್ಟವಾಯ್ತು. ಅಷ್ಟರಲ್ಲೇ ಇವನು ಇಲ್ಲಿಂದ ಪರಾರಿಯಾಗಿದ್ದ. ಈ ಒಂದು ಪ್ರಕರಣ ಖಂಡಿತವಾಗ್ಲೂ ಸರ್ಜಾಪುರ ಪೊಲೀಸ್ ಅವರಿಗೆ ಸವಾಲಿನ ಪ್ರಶ್ನೆ ಆಗಿತ್ತು. ನೀನು ನಿನ್ನ ಹೆಂಡತಿ ಒಂದು ವೇಳೆ ತವ್ರ ಮನೆಗೆ ಹೋಗಿದ್ರೆ ನಿನ್ನ ಹೆಂಡತಿಯನ್ನ ಮೊಬೈಲ್ ನಲ್ಲಿ ಅಂದ್ರೆ ವಾಟ್ಸ್ಆಪ್ ಕಾಲ್ ನಲ್ಲಿ ಮಾತನಾಡ್ಸು ಅಂದ್ರೆ ಇಲ್ಲ, ಅವಳ ಹತ್ರ ಬೇಸಿಕ್ ಸೆಟ್ ಇದೆ, ವಾಟ್ಸ್ಆಪ್ ಕಾಲ್ ಮಾಡೋದಕ್ಕಾಗಲ್ಲ ಅಂತೇಳಿ ಕತೆಗಳನ್ನ ಕಟ್ಟಿದ್ದ. ನಂತರ ಈ ರುಬೀನಾ ಕೌತನ್ ಮನೆಯವರು ನಮ್ಮ ಮಗಳು ಯಾವಾಗ ಇಲ್ಲಿಗೆ ಅಂದ್ರೆ ಬಿಹಾರಕ್ಕೆ ಬಂದಿಲ್ಲ ಅಂತೇಳಿ ಸ್ಪಷ್ಟವಾಯ್ತು. ಪೊಲೀಸ್ನವರು ಕಾಲ್ CDR ಅನ್ನ ತರಿಸಿ ನೋಡಿದಾಗ ಅಂದ್ರೆ ಮಹಿಳೆಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ನವೆಂಬರ್ 14 ಅಂದ್ರೆ 13ರಂದೇ ಸ್ವಿಚ್ ಆಫ್ ಆಗಿದೆ. ನಂತರ ಮೊಬೈಲ್ ಆನ್ ಆಗ್ಲೇ ಇಲ್ಲ. ಇವನೇ ಅಂತ ಹೇಳಿ ಇವನನ್ನ ಎತ್ತಾಕೊಂಡ್ ಬಂದಿದ್ದಾನೆ ಪೊಲೀಸ್ನವರು. ಇದೀಗ ಅವರ ಭಾಷೆಯಲ್ಲೇ ಬಾಯಿ ಬಿಡಿಸಿದಾಗ ಇವನು ಬಾಯಿ ಬಿಟ್ಟಿದ್ದಾನೆ, ಅನುಮಾನವಿತ್ತಂತೆ, ಅನೈತಿಕ ಸಂಬಂಧ ಇರಬಹುದು ಅಂತ ಹೇಳಿ ಆ ಮಹಿಳೆಯನ್ನ ಹತ್ಯೆ ಮಾಡಿದ್ದಾನೆ. ಇನ್ನು ಈ ಮಹಾನ್ ಪುರುಷ ಇಲ್ಲಿಂದ ಪರಾರಿಯಾಗಿ ಹೋಗಿ ಹೆಂಡತಿ ಸತ್ತು ಇನ್ನು 15-20 ದಿನ ಆಗಿಲ್ಲ, ಆಗಾಗ್ಲೇನೆ ಮೂರನೇ ಮದುವೆಯನ್ನ ಬಿಹಾರದಲ್ಲಾಗಿದ್ದಾನಂತೆ. ಅದು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನಂತೆ. ಈಗಾಗಲೇ ಮೊದಲನೇ ಹೆಂಡತಿಗೆ 4 ಮಕ್ಕಳು, ಎರಡನೇ ಹೆಂಡತಿಗೆ 4 ಮಕ್ಕಳು, ಮೂರನೇ ಮದುವೆ ಆಗಿದ್ದಾನೆ, ಅದು ಕೂಡ ರಿಜಿಸ್ಟರ್ ಮ್ಯಾರೇಜ್. ಹೀಗೆ ಮೊಹಮ್ಮದ್ ನಸೀಂ ತನ್ನ ಪತ್ನಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿ ಪರಾರಿಯಾಗಿದ್ದಂತ ಪ್ರಕರಣವನ್ನ ಕೊನೆಗೂ ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಮತ್ತು ಅವರ ತಂಡ ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಕಳ್ಳ ಅಥವಾ ಕೊಲೆಗಾರ ಎಷ್ಟೇ ಚಾಣಾಕ್ಷನಾಗಿದ್ದರೂ ಪೊಲೀಸರ ಕೈಯಲ್ಲಿ ಸಿಕ್ಕಿ ಬೀಳ್ತಾನೆ ಅನ್ನೋದಕ್ಕೆ ಇದೊಂದು ಪ್ರಕರಣ ಸಾಕ್ಷಿಯಾಗಿದೆ.
दिखाओ, आपका घर दिखा रहे हैं,
घर हाथ दिखाना.
हाथ पे दिखाना।
ए हाथ दिखा. ए कर रहे, ये कर रहे.
ನೋಡಿ, ನೀವೆಲ್ಲ ಹೇಳಿದ್ ನಂಬಿದ್ವಿ ನಾವು. ಅಕ್ಕಪಕ್ಕದವ್ರು ನೀವು.
ಒಳಗಡೆ ನೀವು ಒಳಗಡೆ.
ಸಾಕು, ಜಾಸ್ತಿ ಇದೆ. ನೀವು ಹೋಗು ಇರ್ಪಾನ, ಸಾಕು.
ಒಬ್ರು ಫೋಟೋ ಮಾಡಿ ಒಬ್ರು ಏನು ಮಾಡ್ರ ಎಲ್ಲ ಒಂದೇ ಒಂದು.
ಬನ್ನಿ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.